ದೇಶೋಯಂ ಕ್ಷೋಭರಹಿತಃ ಸಂತು ಸಜ್ಜನಾಃ ನಿರ್ಭಯಾಃ. ಭಗವಂತನ ಪರಮದಿವ್ಯ ಸನ್ನಿಧಾನಕ್ಕೆ ತಲೆಬಾಗಿ ಆರಾಧ್ಯ ಗುರುದೇವರನ್ನು ಸ್ಮರಿಸಿಕೊಂಡು ತುಮಕೂರಿನ ಹಿರೇಮಠದ ಕರ್ತೃ ಸನ್ನಿಧಾನ ಮಲ್ಲಿಕಾರ್ಜುನ ಸ್ವಾಮಿಯ ಪಾವನ ಸಾನ್ನಿಧ್ಯಕ್ಕೆ ತಲೆಬಾಗಿ ಇವತ್ತು 48 ದಿನಗಳ ಕಾಲ ನಿರಂತರವಾಗಿ ನಡೆದುಕೊಂಡು ಬಂದಂತಹ ಮಂಡಲ ಪೂಜೆಯ ಸಮಾರೋಪ ಸಮಾರಂಭ ಮೇ 26ರಿಂದ ಜುಲೈ 12ರವರೆಗೆ ಈ ಒಂದು ಮಂಗಲ ಕಾರ್ಯ ಮುಗಿತಾ ಇದೆ. ಒಂದು ಸಂದರ್ಭ ನಾನು ಜ್ಞಾಪಿಸಿಕೊಳ್ಬೇಕು. ಜುಲೈ 12ಕ್ಕೆ ಲೋಕಶಾಂತಿಗಾಗಿ, ಲೋಕ ಕಲ್ಯಾಣಕ್ಕಾಗಿ ಮಾಡಿದಂತಹ ಒಂದು ಈ ಮಹಾಮಂಡಲ ಪೂಜೆ ಜುಲೈ 12ಕ್ಕೆ ಮುಗಿತಾ ಇದೆ. ಜೂನ್ 12ಕ್ಕೆ ಏನಾಗಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಜೂನ್ 12ಕ್ಕೆ ಏನಾಗಿತ್ತು? ಗುಜರಾತ್ ಹತ್ರ ಅಹಮದಾಬಾದ್ ಟ್ರೈನ್ ಕ್ರಾಶ್ ಆಗಿದೆ. ಜೂನ್ 12 ಏರ್ ಇಂಡಿಯಾ ನೋಡಿ, ಜೂನ್ 12 ಅಂತ ಒಂದು ದುರಂತ ಆಗಿತ್ತು. ಜುಲೈ 12ಕ್ಕೆ ನಾವು ಆ ಎಲ್ಲ ಚೇತನಗಳಿಗೆ ಮತ್ತು ವಿಶ್ವಕ್ಕೆ ಶಾಂತಿ ಆಗಲಿ ಅನ್ನುವಂಥ ಉದ್ದೇಶದಿಂದ 48ನೇ ದಿನದ ಪೂಜೆಯನ್ನು ಮಾಡಿ ಭಗವಂತನಿಗೆ ಲೋಕಕ್ಕೆ ಅರ್ಪಣೆ ಮಾಡ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು. ಎಲ್ಲರೂ ಸುಖವಾಗಿರ್ಬೇಕು, ಎಲ್ಲರೂ ಚೈತನ್ಯಯುಕ್ತರಾಗಿರ್ಬೇಕು, ಎಲ್ಲರೂ ಆರೋಗ್ಯವಂತರಾಗಿರ್ಬೇಕು, ಎಲ್ಲರೂ ಸರಿಯಾದದ್ದನ್ನು ನೋಡಬೇಕು, ಸರಿಯಾದದ್ದನ್ನು ಕೇಳಬೇಕು, ಸರಿಯಾದದ್ದನ್ನು ಮಾತಾಡಬೇಕು. ಇದು ನಮ್ಮ ಭಾರತೀಯ ಸಂಸ್ಕೃತಿಯ ಸದಾಶಯ. ಆ ನಿಟ್ಟಿನಲ್ಲಿ ಈ 48 ದಿನಗಳ ಮಹಾಮಂಡಲ ಪೂಜೆಯನ್ನು ಮಾಡಿದ್ದ ಉದ್ದೇಶ ಏನಂದ್ರೆ, ಭಕ್ತಾದಿಗಳಿಗೆ, ಅವರ ಬದುಕಿಗೆ, ಅವರ ಜೀವನಕ್ಕೆ ಭಗವಂತ ಆಶೀರ್ವಾದ ಮಾಡಲಿ. ತುಂಬಾ ಮಾತಾಡ್ತಾ ಇದ್ದಾರೆ ಅಲ್ಲಿ, ತುಂಬಾ ಮಾತಾಡ್ತಾ ಇದ್ದಾರೆ ಅಡಿಗೆ ಮಾಡುವವರು. 48 ದಿನಗಳ ಕಾಲ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಸಂತೋಷ ಇದೆ, ಸಮಾಧಾನ ಇದೆ. ಒಳ್ಳೆ ಊಟ ಮಾಡಿದ ತಕ್ಷಣ ಏನ್ ಅನಿಸ್ತದೆ ನಿಮ್ಗೆ? ಏ ಊಟ ಚೆನ್ನಾಗಿತ್ತಪ್ಪ, ಸಂತೋಷ. ಹಾಗೆ ಈ 48 ದಿನಗಳ ಪೂಜೆ ತುಂಬಾ ಚೆನ್ನಾಗಿ ನಿಮ್ಮೆಲ್ಲರ ಪ್ರೀತಿ, ಭಕ್ತಿ, ವಿಶ್ವಾಸ ಮಲ್ಲಿಕಾರ್ಜುನ ಸ್ವಾಮಿಯ ಶಕ್ತಿಯನ್ನು ಇಮ್ಮಡಿ ಮುಮ್ಮಡಿ ನಾಲ್ಮಡಿ ಮೂರುಮಡಿ ಬೆಳೆಸಿದೆ.
ನಿರೀಕ್ಷೆ ಮೀರಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮೇ ತಿಂಗಳಲ್ಲೂ ಕೂಡ ಈ ಕಾರ್ಯಕ್ರಮ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮವೂ ಕೂಡ ತುಂಬಾ ಅದ್ದೂರಿಯಿಂದ ಸಂಭ್ರಮದಿಂದ ನಡೀತು. ಈ ಹಿರೇಮಠದಲ್ಲಿ ಈಗ ನಮ್ಮ ಜಾಗ ಕಡಿಮೆ, ತುಂಬಾ ಕಡಿಮೆ ನಮ್ಮ ಜಾಗ. ಎಲ್ಲ ಅಲ್ಲೇ left turn and right turn ನಮಗೆ. ಹಾಗಾಗಿ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ನಮಗೆ ಈ ಅನುಕೂಲತೆ ಇಲ್ಲ. ನಾವು ಈ ಹಿಂದೆ ಕಾರ್ಯಕ್ರಮ ಮಾಡಿದ್ರೆ ಎಲ್ಲೋ ಕಲ್ಯಾಣ ಮಂಟಪದಲ್ಲಿ ಹೋಗಿ ಮಾಡ್ತಾ ಇದ್ವಿ ನಾವು. ಇಲ್ಲಿಗೆ ಕಾರ್ಯಕ್ರಮ ಮಾಡೋದು ತುಂಬಾ ಕಷ್ಟ. ನೋಡಿ, ಅಡಿಗೆ ಅಡಿಗೆ ಮಾಡ್ತಾ ಇದ್ದಾರೆ, ಹೋಮ ಮಾಡೋರು ಹೋಮ ಮಾಡ್ತಾರೆ, ಸ್ವಾಮಿಗಳು ಪ್ರವಚನ ಮಾಡ್ತಾ ಇದ್ದಾರೆ, ಬಂದು ಹೋಗೋರು ಬಂದು ಹೋಗ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಇದು ಸಿಂಗಲ್ ಪ್ಲಾಟ್ಫಾರ್ಮ್ ಒಳಗೆ ನಡೆಯುವುದು. ಸೊ ಆದ್ರೂ ಕೂಡ ಮನಸ್ಸು ದೊಡ್ಡದಿದ್ರೆ ಎಲ್ಲವೂ ಓಕೆ ಅಂತೆ. ಒಬ್ಬ ಸನ್ಯಾಸಿ ಒಂದು ಸಣ್ಣ ಕುಟೀರ, ಆತ ದಿನಾಲೂ ದೇವರ ಪ್ರಾರ್ಥನೆ ಮಾಡಿ ಮಲಗ್ತಾ ಇರ್ತಾನೆ. ಅವತ್ತು ಕೂಡ ದೇವರ ಪ್ರಾರ್ಥನೆ ಮಾಡಿ ಮಲಗ್ತಾನೆ. ಮಲಗ್ತಾ ಇರುವಾಗ ಜೋರಾಗಿ ಮಳೆ ಬರ್ಲಿಕ್ಕೆ ಶುರು ಮಾಡ್ತಾನೆ. ಪರಮ ಪೂಜ್ಯ ನಮ್ಮ ಮಾಗಡಿಯ ಜಡೆಮಠದ ಇಮ್ಮಡಿ ಬಸವರಾಜೇಂದ್ರ ಸ್ವಾಮಿಗಳು ತಮ್ಮೆಲ್ಲರ ಪರವಾಗಿ ಅವರನ್ನ ನಾನು ಸ್ವಾಗತಿಸ್ತಾ ಇದ್ದೀನಿ. ಇದೊಂದು ಚೇರ್ ತನ್ನಿ. ಜೋರಾಗಿ ಕತ್ತಲೆ ಆಗಿದೆ, ಜೋರಾಗಿ ಮಳೆ ಬರ್ಲಿಕ್ಕೆ ಶುರು ಮಾಡ್ತು. ಒಳಗೆ ಕುಟೀರದಲ್ಲಿ ಮಲಗಿ, ಚಿಕ್ಕ ಕುಟೀರ, ಚಿಕ್ಕ ಕುಟೀರದಲ್ಲಿ ಆತ ಮಲಗಿಕೊಂಡಿದ್ದಾನೆ. ಜೋರಾಗಿ ಮಳೆ ಬರ್ತಾ ಇದೆ. ಯಾರೋ ಬಾಗಿಲನ್ನು ಬಡದಂಗೆ ಅನ್ನಿಸ್ತು. ಹೋಗಿ ಬಾಗಿಲ ಬಡಿ ತೆಗಿತಾನೆ. ಯಾರೋ ಒಬ್ಬ ವ್ಯಕ್ತಿ ತುಂಬಾ ನೀರಿನಲ್ಲಿ ತೊಯ್ದು ಬಿಟ್ಟು ತೊಪ್ಪೆಯಾಗಿ ನಿಂತ್ಕೊಂಡಿದ್ದಾನೆ. ಆವಾಗ ಇವತ್ತು ನನಗೆ ದಾರಿ ತಪ್ಪಿ ಇಲ್ಲಿ ಬಂದಿದ್ದೇನೆ, ಇವತ್ತು ರಾತ್ರಿ ನೀನು ಆಶ್ರಯ ಕೊಡಬೇಕು ಅಂತ. ಆಯ್ತು ಬಾ ಅಂತ ಹೇಳ್ಕೊಂಡು ಸಾಧು ಸನ್ಯಾಸಿ ಆತನ ಒಳಗೆ ಗುಡಿಸಲಿನೊಳಗೆ ಕರ್ಕೊಂಡು ಅವನಿಗೆ ಬಟ್ಟೆ ಬದಲು ಮಾಡಲಿಕ್ಕೆ ಅವಕಾಶ ಕೊಟ್ಟು, ಆಮೇಲೆ ಆತನಿಗೆ ಬೇರೆ ಬಟ್ಟೆ ಕೊಟ್ಟು, ಅಲ್ಲೇ ಅವನು ಸ್ವಲ್ಪ ಊಟ ಮಾಡಿಸಿ ಆಯ್ತು ಬಾ ಅಂತ ಕೂಡಿಸ್ಕೊಂಡ. ತುಂಬಾ ಚಿಕ್ಕ ಗುಡಿಸಲು. ಆವಾಗ ಇಬ್ಬರಿಗೆ ಮಾತ್ರ ಮಲಗಲಿಕ್ಕೆ ಜಾಗ ಅಲ್ಲ. ಇಬ್ರು ಮಲ್ಕೊಂಡ್ರು. ಒಂದು ಅರ್ಧ ಗಂಟೆ ಕಳಿತು ಮತ್ತೆ ಬಾಗಿಲು ಶಬ್ದ ಆಯ್ತು. ಆವಾಗ ಈಗ ಆಗ ಬಂದಿರ್ತಾನಲ್ಲ ಆ ವ್ಯಕ್ತಿ, ಏ ತೆಗಿಲಿಕ್ಕೆ ಹೋಗ್ಬೇಡ ಬಾಗಿಲ, ಯಾರಾದ್ರೂ ಇದ್ರೆ ಕಷ್ಟ ಆಗ್ತದೆ. ಆದ್ರೂ ಇವನು ಬಿಡೋದಿಲ್ಲ, ಬಾಗಿಲ ತೆಗಿತಾನೆ, ಇನ್ನೊಬ್ಬ ವ್ಯಕ್ತಿ ನಿಂತ್ಕೊಂಡಿರ್ತಾನೆ. ಆವಾಗ ಇವ್ನು ಒಳಗ್ ಬಾ ಅಂತ ಕರೀತಾನೆ. ಅವಾಗ ಇವನು ಇದ್ದಾನೆ, ಇಲ್ಲಿ ಜಾಗನೇ ಇಲ್ಲ ಅಂತಾನೆ. ಈಗ ಬಂದವರು ಇಲ್ಲ, ನಾವು ಇಬ್ಬರು ಮಲ್ಕೊಂಡಿದ್ದೀವಿ, ನಾವು ಮೂರು ಜನ ಆದ್ರೆ ಕೂತ್ಕೋಬಹುದು, ನಾವು ಮೂರು ಜನ ಆದ್ರೆ ಕೂತ್ಕೋಬಹುದು, ಅದಕ್ಕೆ ನಾವು ಮಲಗೋದು ಬಿಟ್ಟು ಕೂತ್ಕೊಳ್ಳೋಣ, ಮೂರು ಜನಕ್ಕೆ ಜಾಗ ಆಗ್ತದೆ ಅಂತ. ಅವಾಗ ಆ ವ್ಯಕ್ತಿಯನ್ನು ಕರ್ಕೊಂಡು ಅವನಿಗೆ ಉಪಚಾರ ಮಾಡಿ ಕೂಡಿಸ್ಕೋತಾನೆ. ಮುಂದೆ ಇನ್ನೊಂದು ಅರ್ಧ ಗಂಟೆ ಆದ್ಮೇಲೆ ಒಂದು ಶಬ್ದ ಆಗುತ್ತೆ. ಆವಾಗ ಬಾಗಿಲ ತೆಗಿಲಿಕ್ಕೆ ಹೋಗ್ತಾನೆ. ಒಂದು ಬಸವಣ್ಣ ಸ್ವಾಮೀಜಿಯವರು ದಯಮಾಡಿಸ್ಬೇಕು.
ಆವಾಗ ಬಾಗಿಲ ತೆಗಿತಾ ಇರುವಾಗಲೇ ಒಂದು ಎತ್ತು ನಿಂತ್ಕೊಂಡಿರ್ತದೆ, ನಡುಗ್ತಾ ಇರ್ತದೆ ಚಳಿಗೆ. ಆವಾಗ ಇವನು ಅದನ್ನು ಕೂಡ ಒಳಗೆ ಕರೀತಾನೆ. ಆವಾಗ ಅಲ್ಲಿದ್ದವ್ರು ಕಂಪ್ಲೇಂಟ್ ಮಾಡ್ತಾರೆ, ನಮಗೆ ಮೂರು ಜನ ಮಾತ್ರ ಕೂತ್ಕೊಂಡಿದ್ದೀವಿ, ಇನ್ನೆಲ್ಲಿ ಜಾಗ ಇದೆ ಅಂತ. ನಾವು ನಾಲ್ಕು ಎಲ್ಲರೂ ಎದ್ದು ನಿಂತ್ಕೊಂಡ್ರೆ ಜಾಗ ಆಗ್ತದೆ ಅಂತ. ಎದ್ದು ನಿಂತ್ಕೊಂಡ್ರೆ ಅದಕ್ಕೂ ಕೂಡ ಜಾಗ ಆಗ್ತದೆ. ನಾನು ಯಾಕೆ ಈ ಕತೆ ಹೇಳಿದ್ರೆ ನಾನು ಹಿರೇಮಠದ ಪರಿಸ್ಥಿತಿ ಹಂಗೆ ಅಂತ. ಬಹಳ ಜನ ಎಲ್ಲರೂ ಎದ್ದು ನಿಂತ್ಕೊಳ್ಬೇಕಷ್ಟೇ. ಸೊ ಆ ನಿಟ್ಟಿನಲ್ಲಿ ಮನೆ ಚಿಕ್ಕದಾದ್ರೂ ಕೂಡ ಮನಸ್ಸು ಚಿಕ್ಕದಿರಬಾರ್ದು. ಹಾಗೆ ಹಿರೇಮಠ ಚಿಕ್ಕದಿದ್ರು ಕೂಡ, ಗಾತ್ರದಲ್ಲಿ ಚಿಕ್ಕದಿದ್ರು ಕೂಡ ಸ್ವಾಮೀಜಿಗಳು ಮತ್ತು ನೀವೆಲ್ಲ ಭಕ್ತಾದಿಗಳು ಮನಸ್ಸು ದೊಡ್ಡದಿದ್ದರಿಂದ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ನೀವೆಲ್ಲ ಹೇಳ್ತಾ ಇರುವಾಗ ನಮಗೇನು ತೊಂದರೆ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ತುಂಬಾ ಜನ ತಾಯಂದಿರು, ವಯೋವೃದ್ಧರು ಎಲ್ಲರೂ ಕೂಡ ಆಗಮಿಸಿದಿರ, ಬಹಳ ಸಂತೋಷ. ನಮ್ಮ ಚಿಕ್ಕತೊಟ್ಲಿಗೆರೆ ಸ್ವಾಮೀಜಿಗಳು ಕೂಡ ಬಂದು ಆಶೀರ್ವಾದ ಮಾಡಿ ಹೋದ್ರು. ಈಗ ತಾನೇ ನಮ್ಮ ಮಾಗಡಿ ಜಡೆಮಠದ ಪರಮ ಪೂಜ್ಯ ಇಮ್ಮಡಿ ಬಸವರಾಜೇಂದ್ರ ಸ್ವಾಮಿ ಆಗಮಿಸಿದ್ದಾರೆ. ಇಷ್ಟೆಲ್ಲ ಆಗ್ಲಿಕ್ಕೆ ಇವರು ಕೂಡ ಕಾರಣರೇ. ನಮಗೆ ಗುಡಿ ಮಾಡಿ ಮಾಡಿ ನಾವು ಇರ್ತೀವಿ ಮಾಡಿ ಅಂತ ನಮ್ಮ ವಾಸ್ತು ಪ್ರಕಾಶ್ ಮತ್ತು ನಮ್ಮ ಸ್ವಾಮೀಜಿಯವರು ನಮ್ಮ ಧೈರ್ಯ ತುಂಬಿ ಉತ್ಸಾಹ ಮುನ್ನುಗ್ಗಿಸ್ಲಿಕ್ಕೆ ಕಾರಣಕರ್ತರಾದವರಲ್ಲಿ ಪರಮ ಪೂಜ್ಯ ಸ್ವಾಮೀಜಿಯವರು ಕೂಡ ಬಹಳ ಮುಖ್ಯ ಪಾತ್ರ ವಹಿಸಿದ್ದಾರೆ. ಹಾಗೆ ನೀವು ನೋಡ್ತಾ ಇದ್ರಿ, ಆ ಫೋಟೋಗಳೆಲ್ಲ ನೋಡ್ತಾ ಇದ್ರಿ, ಮೊದಲಿನಿಂದಲೂ ಕೂಡ ಫ್ರಮ್ ಡೇ ಒನ್ ದಿಂದ ನಮ್ಮ ಜೊತೆಗಿದ್ದು ಈ ಎಲ್ಲ ಕಾರ್ಯಕ್ರಮ ಮಾಡ್ಲಿಕ್ಕೆ ತುಂಬಾ ಅವರು ಕೂಡ ಲಿಂಗು ತರಲಿಕ್ಕೆ ಸ್ವತಃ ಅವರು ಹೋಗಿದ್ರು. ಮಹಾಬಲಿಪುರಂದಿಂದ ಲಿಂಗು ತರಲಿಕ್ಕೆ ಪೂಜೆಗೆ ಹೋಗ್ಬಿಟ್ಟು ಅದಕ್ಕೆ ಅವರೇ ಅಡ್ವಾನ್ಸ್ ಕೊಟ್ಟು ಈ ಒಂದು ಸೇವೆ ಮಾಡಿದ್ದಾರೆ. ನಂದು ಒಂದು ಸೇವೆ ಇರಲಿ ಅಂತ, ಮಲ್ಲಿಕಾರ್ಜುನ ಸ್ವಾಮಿ ಸೇವೆ ನಾನು ಮಾಡ್ತೀನಿ ಅಂತ ಅವರೇ ಅಡ್ವಾನ್ಸ್ ಕೊಟ್ಟು ಅವರೇ ಹೋಗಿ ನಮ್ಮ ವಾಸ್ತು ಪ್ರಕಾಶ್ ನಾಲ್ಕಾರು ಜನ ಭಕ್ತಾದಿಗಳು ಹೋಗಿ ಶಾಸ್ತ್ರಿಗಳು ಹೋಗಿ ಅಲ್ಲಿಂದ ಲಿಂಗು ತಗೊಂಡ್ಬರ್ಲಿಕ್ಕೆ ಪರಮ ಪೂಜ್ಯರು ನೋಡಿ ಇದು ಇರ್ಲಿ, ಇದು ಚೆನ್ನಾಗಿದೆ ಅಂತ ತೀರ್ಮಾನ ಮಾಡಿದ್ದಾರೆ. ಆಮೇಲೆ ಕೂಡ ಕಾರ್ಯಕ್ರಮ ತುಂಬೆಲ್ಲ ಅವಾಗ ಅವಾಗ ಬಂದು ನೋಡಿ ಇದರ ಉಸ್ತುವಾರಿ ಇದನ್ನೆಲ್ಲ ಮಾರ್ಗದರ್ಶನ ಪೂಜೆ ಮಾಡಿದ್ದಾರೆ. ಸೊ ಈಗಲೂ ಕೂಡ ಬಂದು ತಾವು ಆಶೀರ್ವಾದ ಮಾಡಬೇಕು ಅಂತ ಹೇಳಿದಾಗ ತಮ್ಮ ಅವಶ್ಯವಾಗಿ ಬರ್ತೇನೆ ಅಂತ ಹೇಳಿ ಇವಾಗ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ. ಈ 48 ದಿನಗಳ ಕಾಲ ನಡೆದಂತಹ ಈ ಪೂಜೆ ಹಿರೇಮಠದ ಒಂದು ಇತಿಹಾಸದಲ್ಲಿ ಹೊಸ ಬದಲಾವಣೆಯನ್ನು ತರ್ತದೆ. ಇದೊಂದು ಪರ್ವ, ಇದೊಂದು ಮಹಾಪರ್ವ ಇಲ್ಲಿ ಶುರು ಆಗ್ತಾ ಇದೆ. ಸಾಮಾನ್ಯವಾಗಿ ನಾವು ತುಮಕೂರಿಗೆ ಬಂದು ನಿಮಗೆಲ್ಲ ಗೊತ್ತಿದೆ, 30 ವರ್ಷ ಆಯ್ತು. ಹಾಗೆ ಚಿಕ್ಕತೊಟ್ಲಿಗೆರೆ ಸ್ವಾಮಿ ಒಂದು ಮಾತು ಹೇಳ್ತಾರೆ, 12 ವರ್ಷ ಆದ್ಮೇಲೆ ಅದ್ರ ಪವರ್ ಕಡಿಮೆ ಇದೆ ಅಂತ.
ಆ ಲಿಂಗದ ಪವರ್ ಕಡಿಮೆ ಆಗ್ತದೆ ಅಂತ ಹೇಳಿದ್ರು. ಸೊ ನನಗೆ ಅನಿಸ್ತು, ನಾವು 24 ವರ್ಷ ಹೋದ್ರೆ ಪೂರ್ತಿ ಕಡಿಮೆ ಆಗಿದ್ದು ಕಾಣಿಸ್ತದೆ, ಚಾರ್ಜ್ ಇಲ್ಲಿ ಪೂರ್ತಿ ಡೆಡ್ ಆಗಿದ್ದು ಕಾಣಿಸ್ತದೆ. ಅದಕ್ಕೆ ಮತ್ತೆ ಚಾರ್ಜ್ ಮಾಡಿದ್ವಿ. ಚಾರ್ಜ್ ಮಾಡುವಂತ ಒಂದು ಕೆಲಸ ನಡೆದಿದೆ. ಸೊ ಸ್ವಾಮೀಜಿಗಳ ಒಂದು ಸಂಕಲ್ಪ, ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ತುಂಬಾ ತುಂಬಾನೇ ಚೆನ್ನಾಗಿ, ಅದು ಮನಸ್ತೃಪ್ತಿ ಆಗುವ ಹಾಗೆ ಈ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಬಹಳ ಸಂತೋಷ ಅಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬರೀ ನಮ್ಮ ತುಮಕೂರಿನವರಷ್ಟೇ ಅಲ್ಲ, ನಮ್ಮ ಹುಬ್ಬಳ್ಳಿಯಿಂದ ಚಂದ್ರಶೇಖರ ಮೀನುಗರಂತ ಹಿರಿಯರು ಬಂದಿದ್ದಾರೆ. ನಿಂತ್ಕೊಳ್ಳಿ. ಅವರು ವಿಶೇಷ ದೊಡ್ಡ ವ್ಯಾಪಾರಿಗಳು, ಉದ್ಯಮಿಗಳು, ಅದ್ರ ಜೊತೆಯಲ್ಲಿ ಸೈನಿಕರ ಮೇಲೆ ವಿಶೇಷವಾದ ಪ್ರೀತಿ ಅವರಿಗೆ. ಧಾರವಾಡದಲ್ಲಿ ಕಾರ್ಗಿಲ್ ಸ್ತೂಪ ಅಂತ ಮಾಡಿದ್ದಾರೆ. ಹಾಗೆ ನೀವೆಲ್ಲ ದೇವಸ್ಥಾನಕ್ಕೆ ಬಂದು ದಿನಾಲೂ ನಮಸ್ಕಾರ ಮಾಡ್ತೀವಿ, ಆಗ ಕಾರ್ಗಿಲ್ ಸ್ತೂಪಕ್ಕೆ ಹೋಗಿ ಸೈನಿಕರ ಪ್ರತಿಮೆಗಳಿಗೆ ನಮಸ್ಕಾರ ಮಾಡ್ತಾರೆ. ಕರ್ನಾಟಕದ ಎಲ್ಲೇ ಸೈನಿಕರಿಗೆ ಏನು ತೊಂದರೆ ಆಗಿದ್ರೆ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಬರ್ತಾರೆ, ಸಹಾಯ ಮಾಡಿ ಬರ್ತಾರೆ. ಒಂದು ವಿಶೇಷ ವ್ಯಕ್ತಿ. 97 ನಮಗೆ ಪರಿಚಯ ಆಯಿತು. ಅವರು ನಾವು ಅಮೆರಿಕಾದಲ್ಲಿ ಸೇರಿದ್ವಿ. ಅವರಿಗೂ ದಂಪತಿಗಳು ನಮ್ಮ ಮೇಲೆ ಅಪಾರವಾದ ಪ್ರೇಮ. ಹುಬ್ಬಳ್ಳಿ ಹೋದಾಗೆಲ್ಲ ಅಲ್ಲಿ ಹೋಗ್ತಾ ಇರ್ತೀವಿ. ಅಮೀನಗಡ ಕರ್ದಂಟ್ ಅಂತ ಕೇಳಿದ್ವಿ, ಫೇಮಸ್ ಕರ್ದಂಟ್, ಅವರು ಅದನ್ನ ಪ್ರೊಡಕ್ಟ್ ಮಾಡ್ತಾರೆ. ಅಮೀನಗಡ ಅಂತ ಅವರ ಅಡ್ರೆಸ್ ಅಮೀನಗಡ ಅಂತ. ಸೊ ಅವರು ಬಂದಿದ್ದಾರೆ, ದಾವಣಗೆರೆಯಿಂದ ಅವರ ಬಂಧುಗಳು ಬಂದಿದ್ದಾರೆ. ಆಮೇಲೆ ಕೊಪ್ಪಳದಿಂದ ನಮ್ಮ ವಕೀಲರು, ರುದ್ರಯ್ಯ ವಕೀಲರು, ಇವರು ನಾವು ತಪೋವನ ಮಾಡುವಾಗಲೂ ಕೂಡ ನಮ್ಮ ಜೊತೆಗಿದ್ದಾರೆ. ಮೊದಲನೇ ಸಲ ನಾವು ಕೊಪ್ಪಳ ಗವಿಸಿದ್ದೇಶ್ವರ ಮಠಕ್ಕೆ ಸ್ವಾಮೀಜಿಗಳು ನಮಗೆ ಆಹ್ವಾನ ಮಾಡಿದರು. ಕೊಪ್ಪಳ ಗವಿಸಿದ್ದೇಶ್ವರ ಮಠದ ಸ್ವಾಮಿಗಳು ತಾವು ಬರಬೇಕು, ಬಂದು ಜಾತ್ರೆ ಮಾಡ್ತಾರೆ, ಪ್ರತಿ ವರ್ಷ ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ಒಂದು ಜಾತ್ರೆ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಮಾಡಿದ್ರು. ಅವಾಗ ನಮ್ಮನ್ನು ಎಲ್ಲಿ ನಿಲ್ಲಿಸಬೇಕು ಅಂತಂದಾಗ ಇವರು ಮನೆ ಮೇಲೆ ನಮಗೆ ವಸತಿ ಮಾಡಿದ್ರು. ಅವರು ರುದ್ರೇಗೌಡ ಮನೆಯಲ್ಲಿ ಹೋಗಿ ತಾವು ಇರಿ ಅಂತ ಹೇಳಿದ್ರು. ಅವ್ರ ಮನೆಯಲ್ಲಿ ಇದ್ದು ಅವರಿಂದ ಸಂಬಂಧ ಬಂತು. ಅಕಸ್ಮಾತ್ ಸ್ವಾಮಿ ಏನಾದ್ರು ಹೇಳ್ಬೇಕಾದ್ರೆ ಇವ್ರ ಮೂಲಕ ನಮಗೆ ವ್ಯವಸ್ಥೆ. ಎರಡನೇ ಸಲ ಅವ್ರು ಇನ್ವೈಟ್ ಮಾಡಿದ್ರು ಕೂಡ ಕೊಪ್ಪಳ ವಕೀಲರ ಮೂಲಕ ನಮಗೆ ಸಂಪರ್ಕ ಮಾಡಿ ಎರಡನೇ ಸಲ ಕೂಡ ನಮಗೆ ಜಾತ್ರೆಗೆ, ಗವಿಸಿದ್ದೇಶ್ವರ ಜಾತ್ರೆಗೆ ಆಹ್ವಾನ ಮಾಡಿದ್ರು. ಸೊ ಹೀಗಾಗಿ ಅವತ್ತಿನಿಂದ ಹಿರೇಮಠದ ಸಂಪರ್ಕ ಬಂದಿದೆ. ಇವತ್ತು ಅವರೆಲ್ಲ ತಮ್ಮ ಸ್ನೇಹಿತರನ್ನ, ತಮ್ಮ ವೃತ್ತಿ ಬಾಂಧವರನ್ನ ಇವತ್ತು ಕಾರ್ಯಕ್ರಮಕ್ಕೆ ಕರ್ಕೊಂಡ್ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನು ನಾನು ತುಂಬ ಹೃದಯದಿಂದ ಅಭಿನಂದಿಸ್ತಾ ಇದ್ದೀನಿ. ಹಾಗೆಯೇ ಹುಬ್ಬಳ್ಳಿಯಿಂದ ನಮ್ಮ ವಿಜಯ ಕಲ್ಮಠ್ ಅಂತ, ಕಲ್ಮಠ್ ಫ್ಯಾಮಿಲಿ, ಅವರವರ ಮಗ, ಅವ್ರ ಸೊಸೆ, ಅವರ ಧರ್ಮಪತ್ನಿ ಎಲ್ಲರೂ ಇಡೀ ಫ್ಯಾಮಿಲಿ ಬಂದಿದೆ. ಅವ್ರಿಗೆಲ್ಲ ಗೊತ್ತಿದೆ, ಅವರು ತುಮಕೂರಲ್ಲೇ ಇದ್ರು, ಅವರು LIC officer ಆಗಿದ್ರು. ನಮ್ಗಿಂತ ತುಮಕೂರು ಹೆಚ್ಚು ಪರಿಚಯ ಅವರಿಗೆ. ಸೊ ಅವರು ಕೂಡ ನಿನ್ನೆ ಬಂದು ಈ ಎಲ್ಲ ಪೂಜಾ ಕಾರ್ಯಗಳಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಇನ್ನು ಬೇರೆ ಬೇರೆ ಗ್ರಾಮಗಳಿಂದ, ಬೇಲೂರದಿಂದ, ರಾಯಚೂರಿನಿಂದ, ಇನ್ನು ಅನೇಕ ಕಡೆಗಳಿಂದ ಬಂದಿದ್ದಾರೆ ಭಕ್ತಾದಿಗಳು. ನಾನು ಆಗ್ಲೇ ಹೇಳ್ತಾ ಇದ್ದೇನೆ, ಮೊದಲು ಇಲ್ಲಿ ಸ್ಥಳ ಅವಕಾಶ ಇರಲಿಲ್ಲ, ನಮಗೆ ಜಾಗ ಇರಲಿಲ್ಲ. ಸೊ ಅಲ್ಲಿ ನಾವು ಅವಕಾಶ ಇರೋದ್ರಿಂದ ಅಲ್ಲಿ ಕಳಿಸಿಕೊಟ್ಟು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮ್ಮ ತುಮಕೂರಿನ ಗಣ್ಯಮಾನ್ಯರಾದಂಥ ನಮ್ಮ ವೈಲೇಶ್ವರ್ ಬಂದಿದ್ದಾರೆ, ನಮ್ಮ ಮಹಾದೇವಯ್ಯನವರು, ಹಾಗೆ ಕೋಡಿ ಮಂಜಣ್ಣವರು, ನಮ್ಮ ಡಾಕ್ಟರು. ತುಮಕೂರು ನಮ್ಮನ್ನ ತುಮಕೂರು ನಮ್ಮ ಹತ್ರ ಫೆವಿಕಾಲ್ ಇದ್ದಂಗೆ ಇದೆ. ತುಮಕೂರಿಗೆ ನಾವು ಕಚ್ಕೊಂಡಿದ್ವಿ, ತುಮಕೂರು ನಮ್ಗೆ ಕಚ್ಕೊಂಡಿದೆ. ಸುಮಾರು 30 ವರ್ಷಗಳಿಂದ ಒಂದು ಸತ್ಯ ಸಂಗತಿಯನ್ನು ಹೇಳಬೇಕು. ಈ ಮಠಕ್ಕೆ ಬಂದಾಗ ಏನೂ ಇರಲಿಲ್ಲ, it was a big zero. So ಬಹಳ ಜನ ಬಂದಾಗ ಬುದ್ಧಿ ನೀವು ಏನು ಇದು ಇಷ್ಟು ವಿದ್ಯಾವಂತರಾಗಿದ್ದೀರಿ ಹಿಂಗಾಗಿ ಅಂತ. ಇಲ್ಲೇ ಮಾಡ್ಬೇಕು, ನಾವೇನಾದ್ರೂ ಸಾಧನೆ ಮಾಡ್ಬೇಕು, ಇಲ್ಲೇ ಇರ್ಬೇಕು. ಸಾಧನೆ ಮಾಡ್ಲಿಕ್ಕೆ ಆದ್ರೂ ಪರವಾಗಿಲ್ಲ, ಈ ಸಿದ್ಧಗಂಗೆ ಸ್ವಾಮಿ ಪಕ್ಕದಲ್ಲಿ ಇರ್ತೀವಲ್ಲ ಅದು ಗ್ರೇಟ್ ಅಂತ. ಸಿದ್ಧಗಂಗೆ ಸ್ವಾಮಿಗಳ ಪಕ್ಕದಲ್ಲಿ ಇರ್ತೀವಿ, ಅದೇ ನಮಗೆ ಒಂದು ಬಲ ಅಂತ ತಿಳ್ಕೊಂಡು ನಾವು ಇಲ್ಲಿ ಬಂದು ಈ ಒಂದು ಮಠನ ಶುರು ಮಾಡ್ತೀವಿ. ಅವಾಗೆಲ್ಲ ನಮ್ಮ ಹಿರಿಯರು ಮಹಾದೇವನವರು, ಜಗದೀಶಾರಾದ್ರು, ವೈಲೇಶ್ವರು ಅವರು ಎಲ್ಲರೂ ಕೂಡ ಒಂದಿಷ್ಟು ಜನ, ನಮ್ಮ ಮಹಾದೇವ ಇವರು ಸಿ ವಿ ವೀರಭದ್ರಯ್ಯನವರು, ಬಾಳಯ್ಯನವರು ಎಲ್ಲರೂ ಕೂಡ ಹಿರಿಯರು, ಒಂದು 7-8 ಜನ ಹಿರಿಯರು ನಮ್ಮ ಜೊತೆಗೆ ನಿಂತ್ಕೊಂಡು ನಮಗೆ ಪುಷ್ ಮಾರ್ಗದರ್ಶನ ಮಾಡಿದ್ರು, ಬುದ್ಧಿ ಹಿಂಗೆ ಮಾಡಿ ಅಂತ. ಸೊ ಹೀಗಾಗಿ ಅವತ್ತಿನಿಂದ ಶುರು ಆಯ್ತು ಜರ್ನಿ. ಹಿರೇಮಠ ಚಿಕ್ಕದಿದೆ, ಆದ್ರೆ ಕ್ರಿಯಾಶೀಲವಾಗಿದೆ, ಅದು ಬಹಳ ಆಕ್ಟಿವ್ ಆಗಿದೆ. ಇದು ಚಿಕ್ಕದಾಗಿದ್ರು ಕೂಡ ಆಕ್ಟಿವ್ ಆಗಿದೆ. ಯಾವ ಕಾರ್ಯಕ್ರಮನೂ ಮಾಡದೇ ಇರೋದಿಲ್ಲ ನಾವು. ಈ ಹಿರೇಮಠ ಯಾವ ಇಂಥ ಕಾರ್ಯಕ್ರಮ ಮಾಡಿಲ್ಲ ಅಂತ ಇಲ್ವೇ ಇಲ್ಲ. ಎಲ್ಲಾ ವರ್ಗದ ಜನಗಳಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮ ಮಾಡ್ತಾ ಬಂದಿದೆ. ವಯೋವೃದ್ಧರಿಗಾಗಿ ತೀರ್ಥಯಾತ್ರೆ ಮಾಡಿಸ್ತೀವಿ. ಹಿರೇಮಠದ ಸ್ವಾಮಿ ಜೊತೆ ಕಾಶಿ ನೋಡಿದವರು ಎಷ್ಟು ಜನ ಇದ್ರು ಕೈ ಎತ್ತಿ ಎಲ್ಲರೂ ಕೈ ಎತ್ತಾರೆ. ಮಕ್ಕಳಿಗೆ ತೀರ್ಥ, ಮಕ್ಕಳಿಗೆ ಪ್ರಾಥಮಿಕ ಬೇಸಿಗೆ ಶಿಬಿರಗಳು ಮಾಡಿದೆವು. ಹೆಣ್ಮಕ್ಳಿಗೆ ವೇದ ಕಲಿಸ್ಲಿಕ್ಕೆ ಶುರು ಮಾಡಿದೆವು. ಹೆಣ್ಮಕ್ಳು ಮಂತ್ರನೇ ಹೇಳಬಾರ್ದು ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ತುಮಕೂರಲ್ಲಿ ಸುಮಾರು ಸಹಸ್ರಾರು ಹೆಣ್ಮಕ್ಳು ನಮಕ ಚಮಕ ಪುರುಷ ಸೂಕ್ತಗಳನ್ನು ಹೇಳ್ತಾರೆ. ದೀಕ್ಷಾ ಕಾರ್ಯಕ್ರಮಗಳು, ಲಿಂಗ ದೀಕ್ಷಾ ಕಾರ್ಯಕ್ರಮಗಳು 400-500 ಜನಕ್ಕೆ ಸಾಮೂಹಿಕವಾಗಿ ವೀರಶೈವ ಹಾಸ್ಟೆಲ್ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕರೆದು ದೀಕ್ಷೆ ಕೊಡುವಂತ ಕಾರ್ಯಕ್ರಮ. ಹೀಗೆ ತುಮಕೂರಿನಲ್ಲಿ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು ಹಿರೇಮಠ ಮಾಡ್ತಾ ಬಂದಿದೆ. ಇದಕ್ಕೆಲ್ಲ ಏನ್ ಕಾರಣ ಅಂದ್ರೆ ನಿಮ್ಮೆಲ್ಲ ಸಹಕಾರ. ಈ ಮಠಕ್ಕೆ ಏನು ಆಸ್ತಿ ಇಲ್ಲ. ನಾನು ಬಹಳ ಜನ ಕೇಳ್ತಾರೆ ಮಠಕ್ಕೆ ಏನ್ ಆಸ್ತಿ ಇದೆ ಅಂತ. ನಾನು ಹೇಳ್ತೀನಿ, ಮಠಕ್ಕೆ ನಾನೇ ಆಸ್ತಿ ಇಲ್ಲ, ಮಠಕ್ಕೆ ನಾನೇ ಆಸ್ತಿ. ಎಲ್ಲ ಮಠಗಳಿಗೂ ಆಸ್ತಿ ಇರ್ಬೇಕು ಅನ್ನೋದಿಲ್ಲ, ನಾವೇ ಮಠಕ್ಕೆ ಆಸ್ತಿ ಆಗ್ಬೇಕು. ನಿಮ್ಮೆಲ್ಲರ ಪ್ರೀತಿ ಇವತ್ತು ನೋಡಿ, 30 ವರ್ಷದಿಂದ ಅದೇ ಪ್ರೀತಿ ಇದೆಯಲ್ಲ ನಿಮ್ಗೆ ಹಿರೇಮಠ ಸ್ವಾಮಿಗಳ ಬಗ್ಗೆ? ಏನಾದ್ರೂ ವ್ಯತ್ಯಾಸ ಇದೆಯಾ? ಅಖಂಡವಾಗಿ ನಮ್ಮ ಗುರುಗಳು, ನಮ್ಮ ಸ್ವಾಮೀಜಿ ಅಂತ ಬರೀ ನಮ್ಮ ಲಿಂಗಾಯತರು ವೀರಶೈವರಷ್ಟೇ, ಬೇರೆ ಜನಾಂಗನೂ ಕೂಡ ಅಮಾರ ಸ್ವಾಮೀಜಿ ಅಂತ. ನಾವು ಅವ್ರಿಗೆ ಏನು ಕೇಳಿಲ್ಲ, ಅದರಿಂದ ಒಬ್ರು ಹೇಳ್ತಾ ಇದ್ರು, ಬುದ್ಧಿಗೆ ಅವ್ರು ಏನೂ ಕೇಳಿಲ್ಲ, ಅದು ನೀವೇನು ಕೇಳಿದ್ರು ಕೊಡ್ತಾರೋ ಅನ್ನುವಂಥ ಲೆಕ್ಕದೊಳಗೆ ಅದಾರವರು ಅನ್ನುವಂಥ ಮಾತನ್ನ ನಿಮ್ಗೆ ಯಾರೋ ಬಂದು ಹೇಳ್ತಾ ಇದ್ರು. ಸೊ ಹಿಂಗಾಗಿ ಎಲ್ಲರ ಪ್ರೀತಿ ವಿಶ್ವಾಸ ತುಂಬಾ ಮುಖ್ಯ. ಆ ರೀತಿ ಈ ಒಂದು ಹಿರೇಮಠನ ಒಂದು ಈ ಪರಿಸರ ಬದಲು ಮಾಡಿ ಇಲ್ಲಿ ಭಕ್ತಾದಿಗಳು ಬರುವಂಥದ್ದು, ಹೇಳುವಂಥದ್ದು, ಅನುಷ್ಠಾನ, ಜಪ ತಪ ಅನುಷ್ಠಾನದಿಂದ ಶಕ್ತಿ ಜಾಸ್ತಿ ಆಗಿದೆ, ವೈಬ್ರೇಷನ್ ಜಾಸ್ತಿ ಆಗಿದೆ. ಹಾಗೇನೆ ನಮ್ಮ ಗಮನದಲ್ಲಿ ಏನೋ ತಪೋವನ ಕೂಡ ನಾವು ಮಾಡ್ಬೇಕು. ಯಾಕಾಯ್ತಂದ್ರೆ ಅದೇ ಇದೇ ಅನಾನುಕೂಲತೆ ಇರೋದ್ರಿಂದ ನಾವು ಎಷ್ಟೋ ನಿಮ್ಮ ಮನೆಗೆ ಬರ್ತೀವಿ ನಾವೆಲ್ಲ, ಬಂದಾಗ ನೀವೇನ್ ಮಾಡ್ತೀರಾ? ನಿಮಗೆ ಮೇನ್ ಬೆಡ್ರೂಮ್ ಬಿಟ್ಕೊಡ್ತೀರಾ ನಮಗೆ, ಮಾಸ್ಟರ್ ಬೆಡ್ರೂಮ್ ಅಂತಾರೆ, ಮಾಸ್ಟರ್ ಬೆಡ್ರೂಮ್. ನಾವು ಬರೋ ತನಕ ನಿಮ್ಮ ಮನೆ ನಮ್ದೇ.
ನಾವು ಬಂದ್ಮೇಲೆ ನಿಮ್ಮ ಮನೆ ನಿಮ್ಮ ಮನೆ. ಇಷ್ಟು ಭಕ್ತಾದಿಗಳು ಮನೆಗೆ ಹೋದಾಗ ನಮ್ಗೆ ಗೌರವ ಕೊಟ್ಟು ಅವ್ರು ಇರುವಾಗ ನಮಗೆ ಅವ್ರ ಮಠಕ್ಕೆ ಬಂದಾಗ ನಮ್ಗೆ ಇಲ್ಲಿ ಅವಕಾಶ ಕೊಡ್ಲಿಕ್ಕೆ ಆಗಂಗಿಲ್ಲ ಅಂತ. ಅದು ಅಮೇರಿಕಾಕ್ಕೆ ನಾವು ಹೋದಾಗ ಅಲ್ಲಿ 8 ದಿವಸ 10 ದಿವಸ ಅವ್ರ ಮನೆಯಲ್ಲಿ ಇದ್ದುಕೊಂಡು ಆರೋಗ್ಯ ತೀರಿಸ್ಬೇಕು. ಅಕಸ್ಮಾತ್ ಅವ್ರು ಇಲ್ಲಿಗೆ ಬಂದಾಗ ಮಠದಲ್ಲಿ ಇರ್ತೀನಿ ಅಂತ ಅವ್ರ ಅಪೇಕ್ಷೆ ಪಟ್ಟಾಗ ಅವ್ರು ನಮ್ಗೆ ಇರಿಸ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಅವಾಗ ಅದು ನಮಗೆ ಸ್ವಲ್ಪ ಪಿಂಚ್ ಆಗ್ತಾ ಇತ್ತು. ಸೊ ಆ ನಿಟ್ಟಿನಲ್ಲಿ ನಾವು ತಪೋವನ ಮಾಡಿಬಿಟ್ಟು ಈಗ ಅಲ್ಲಿ ನಾವೆಲ್ಲ ದೃಷ್ಟಿಯಿಂದಲೂ ಅನುಕೂಲತೆ ಮಾಡಿದ್ವಿ. ಅದೆಲ್ಲ ಭಗವಂತನ ಕೃಪೆ. ಈಗ ನಾವು ತುಮಕೂರಿಗೆ ಬರ್ಬೇಕು ಅನ್ನೋದು ಕೂಡ ಭಗವಂತನ ಕೃಪೆ. ಅದೇ ಋಣ ಅಂತಿಲ್ಲ, ಋಣಾನುಬಂಧ, ಋಣಾನುಬಂಧ ಅಂತಿರಲಿಲ್ಲ. ನಾನು PhD ಮಾಡ್ತಾ ಇರುವಾಗ ಈ ಊರಿನ ಮೇಲೆ ಎಷ್ಟೋ ಸಲ ಹಾಯ್ದು ಹೋಗಿದ್ದೀನಿ ನಾನು ಬೆಂಗಳೂರಿಗೆ. ಇಲ್ಲಿ ಇರಲೇ ಇಲ್ಲ ನಾನು PhD ಮಾಡ್ತಾ ಇರುವಾಗ 88ನಲ್ಲಿ ನಾನು PhD ಮಾಡಿದಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೆ. ನಾನು ತುಮಕೂರು ನನಗೆ ನನ್ನ ಜೀವನದಲ್ಲಿ ಅಹಂ ಭೂಮಿಕೆ ಗೊತ್ತೇ ಇಲ್ಲ ನನಗೆ. ಆದ್ರೆ 1988 ನಾನು ಇಲ್ಲಿ ಹಾಯ್ದು ಹೋಗ್ತಾ ಇದ್ದೆ. 96 ಒಳಗೆ ಅದು 10 ವರ್ಷ ಎಲ್ಲ ನಾನು ಇಲ್ಲಿ ಬರುವ ಒಂದು ವ್ಯವಸ್ಥೆ ನಿರ್ಮಾಣ ಆಯ್ತು. ಅದು ಭಗವಂತನ ಕೃಪೆ. ನಾನು ಬಂದೀನಿ ಅಂತಲ್ಲ, ಭಗವಂತ ಕರ್ಸ್ಕೊಂಡಿದ್ದಾನೆ. ನಾನು ಇಲ್ಲಿ ಇದ್ದೀನಿ ಅಂತಲ್ಲ, ಭಗವಂತ ಇರಿಸ್ಕೊಂಡಿದ್ದಾನೆ. ಸೊ ಆ ನಿಟ್ಟಿನಲ್ಲಿ ಪ್ರತಿಯೊಂದು ಕೂಡ ಧಾರ್ಮಿಕ, ಆಮೇಲೆ ಕೆಲವೊಂದು ಮೌಲ್ಯಗಳು ನಮ್ಮ ಹತ್ರ, ನಾವು ಮೌಲ್ಯಗಳ ಪ್ರಕಾರ ಬಂದಿವಿ. ಮಠ ಬೆಳೆಸ್ಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶ ಅಲ್ಲ. ನೀವೆಲ್ಲರೂ ಬೆಳಿಬೇಕು, ಮನಸ್ಸು ಬೆಳಿಬೇಕು ಅಂತ ಅದು ಮುಖ್ಯ. ಹೀಗಾಗಿ ಜ್ಞಾನ ಮಾರ್ಗವನ್ನ ನಾವು ನೆಚ್ಕೊಂಡು ಏನು ಭಗವಂತ ಶಾರದೆ ಸರಸ್ವತಿ ನಮ್ಗೆ ಏನು ವಾಣಿ ಕೊಡ್ತಾಳೆ ಅದನ್ನು ಹೇಳುವಂಥದ್ದು, ಜನರಿಗೆ ತಿಳುವಳಿಕೆ ಕೊಡುವಂಥದ್ದು, ಇದನ್ನೆಲ್ಲ ನಾವು ಮಾಡ್ತಾ ಬಂದಿರೋದ್ರಿಂದ ದೇರ್ ತೋ ಸಹಿ ಅಂಧೇರ್ ನಹಿ ಅಂತ. ನಿಧಾನಕ್ಕಾದ್ರೂ ಕೂಡ ಮಠ ನಿಮ್ಮೆಲ್ಲರ ಮನಸ್ಸಿನಲ್ಲಿ, ನಿಮ್ಮೆಲ್ಲರ ಭಾವನೆಯಲ್ಲಿ ಹಿರೇಮಠಕ್ಕೆ ದೊಡ್ಡ ಸ್ಥಾನವನ್ನು ನೀವು ಕೊಟ್ಟಿದ್ದೀರಾ. ಅದು ಬಹಳ ಮಹತ್ವದ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮಠ ತುಂಬಾನೇ ಜೀರ್ಣವಾಗಿತ್ತು. ನಾವು ಬಂದು 30 ವರ್ಷ ಆಯ್ತು. ಇದು ಮತ್ತೆ ಅದಕ್ಕೆ ಒಂದು ಇದು ಬೇಕಾಗಿತ್ತು, ಚಾಲನೆ ಬೇಕಾಗಿತ್ತು. ಸೊ ಆ ಸಂದರ್ಭದಲ್ಲಿ ನಾವು ಶುರು ಮಾಡಿ ಒಂದು ತಿಂಗಳು, ಒಂದು ಕಳೆದ ಸೆಪ್ಟೆಂಬರ್ನಲ್ಲಿ ಶುರು ಮಾಡ್ಕೊಂಡಿದ್ವಿ. ನಮ್ಮ ವಾಸ್ತು ಪ್ರಕಾಶ್ ಅವರು, ನಮ್ಮ ಸ್ವಾಮೀಜಿಯವರು, ಅವ್ರು ಇನ್ನೂ ಕೆಲವು ಜನ ನಮಗೆ ಸ್ವಲ್ಪ ಬದಲಾವಣೆ ಮಾಡಿ ಭಕ್ತಾದಿಗಳಿಗೆ ಅನುಕೂಲ ಆಗ್ತದೆ ಅಂತ ನಮ್ಗೆ ಅವ್ರು ಹೇಳಿದಾಗ ನಾವು ಕೂಡ ಆಯ್ತು ಅಂತ ಒಪ್ಪಿಕೊಂಡು ಶುರು ಮಾಡಿದ್ವಿ. ಎಲ್ಲರೂ ಸಹಾಯ ಮಾಡಿದ್ರು, ಸಹಕಾರ ಮಾಡಿದ್ರು. ಆಮೇಲೆ ನಮಗೇನು ದಕ್ಷಿಣೆ ಬರ್ತದೆ ನಾವು ಅದಕ್ಕೆ ಹಾಕ್ಬಿಡ್ತೀವಿ. ನಮ್ದನ್ನೋದು ಏನಿದೆ ಇಲ್ಲಿ? ನಾವೆಲ್ಲ ಬಿಟ್ಟು ಹೋಗ್ಬೇಕು ತಾನೆ. ಎರಡೇ ಚಾಯ್ಸ್ ಇರೋದು, ಬಿಟ್ಟು ಹೋಗ್ಬೇಕು, ಇಲ್ಲಿ ಕೊಟ್ಟು ಹೋಗ್ಬೇಕು. ಬಿಟ್ಟು ಹೋದ್ರೆ ದೊಡ್ಡ ಮನುಷ್ಯರು, ಕೊಟ್ಟು ಹೋದ್ರೆ ದೊಡ್ಡ ಮನುಷ್ಯರು, ಬಿಟ್ಟು ಹೋದ್ರೆ ಬಡ ಮನುಷ್ಯರು. ಎರಡೇ ಚಾಯ್ಸ್ ಇರೋದು ಯಾರೇ ಆಗ್ಲಿ, ಜೀವನದ ಸತ್ಯವೇ ಅದು. ಒಂದು ಕೊಟ್ಟು ಹೋಗ್ಬೇಕು, ಬಿಟ್ಟು ಹೋಗ್ಬೇಕು. ನಾವು ಮೇಲೆ ಹೋದ್ರೆ ಲಗೇಜ್ ಇಲ್ಲೇ ಇರ್ತದೆ. ನಾನು ಎಷ್ಟೋ ಸಲ ಹೇಳ್ತೀನಿ, ನೀವು ಪ್ಲೇನ್ ಏರೋಪ್ಲೇನ್ ನೋಡಿದ್ರಲ್ಲ, ಆ ಏರೋಪ್ಲೇನ್ ಒಳಗೆ ನೀವು ಸೀಟ್ ಮೇಲೆ ಕೂತ್ಕೊಂಡಿರ್ತೀರಿ, ನಿಮ್ ಲಗೇಜ್ ಎಲ್ಲ ಏನಿರ್ತದೆ? ಕೆಳಗಿರ್ತದೆ. ದೊಡ್ಡ ಲಗೇಜ್ ಎಲ್ಲ, ದೊಡ್ಡ ದೊಡ್ಡ ಎಲ್ಲ ಲಗೇಜ್ ಕೆಳಗಿರ್ತದೆ, ಸೀಟ್ ಮೇಲೆ ಇರ್ತದೆ. ಮೇಲೆ ಒಂದು ಇರ್ತದೆ ಸುಮ್ಮನೆ ಸಣ್ಣದಾಗಿ ಸಂಕ್ಷಿಪ್ತ ಲಗೇಜ್ ಅದು. ನೋಡಿ, ಫಿಲಾಸಫಿ ಅಲ್ಲೇ ಸಿಗ್ತದೆ. ನಮ್ಗೆ ಪ್ಲೇನ್ದಾಗ ಕೂತಾಗ ಫಿಲಾಸಫಿ ಸಿಗ್ತದೆ. ಸೀಟ್ ಕೆಳಗೆ ಲಗೇಜ್ ಇರ್ತದೆ, ಮೇಲೆ ನಾವು ಕೂತ್ಕೊಂಡಿರ್ತೀವಿ. ನಾವು ಪ್ರಾಣ ಬಿಟ್ಟಾಗ ಲಗೇಜಲ್ಲಿ ಇರ್ತದೆ, ಕೆಳಗೆ ಇರ್ತದೆ, ನಾವು ಮಾತ್ರ ಮೇಲೆ ಹೋಗಿರ್ತೀವಿ. ಇದು ಲೈಫ್. ಹೀಗಾಗಿ ನಮ್ಮ ಭಾರತೀಯ ಒಂದು ಸಂಸ್ಕೃತಿನಲ್ಲಿ ನಾವು ತ್ಯಾಗ, ನಮ್ಮಲ್ಲಿ ತ್ಯಾಗಿಗಳನ್ನು ಗೌರವಿಸಿದೆ. ಈ ನಮ್ಮ ದೇಶ ತ್ಯಾಗಿಗಳನ್ನ, ಯೋಗಿಗಳನ್ನ ಗೌರವಿಸ್ತಾ ಬಂದಿದೆ. ಹೀಗಾಗಿ ತ್ಯಾಗಿ ಸನ್ಯಾಸಿಗೆ ಎಲ್ಲರೂ ತಾಯಂದಿರು ತಾಯಂದಿರು. ಆ ಲೆಕ್ಕದಲ್ಲಿ ಇಡೀ ಭಾರತ ಆ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ತೇನ ತ್ಯಕ್ತೇನ ಭುಂಜೀತಾಹ ಅಂತ ಭಗವದ್ಗೀತೆ ಈಶಾವಾಸ್ಯೋಪನಿಷತ್ತಿನಲ್ಲಿ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ತ್ಯಾಗಕ್ಕೆ ಈ ದೇಶದಲ್ಲಿ ಗೌರವ ಇದೆ, ಬೆಲೆ ಇದೆ. ಆ ರೀತಿಯಾಗಿ ನಾವು ಇರುವಾಗ ನಮಗೊಂದು ಅಪಾರ್ಚುನಿಟಿ, ಲೈಫ್ ಅನ್ನೋದೊಂದು ಅಪಾರ್ಚುನಿಟಿ, ನಾವೇನಾದ್ರೂ ಒಳ್ಳೇದು ಮಾಡ್ಲಿಕ್ಕೆ ಒಂದು ಅವಕಾಶ ಇದೆ. ಇದನ್ನ ನಾವು ಬಳಸ್ಕೋಬೇಕು. ಬಳಸ್ಕೊಂಡು ಹೇಗಿದ್ರಪ್ಪ ಅಂತ ಜನ ನಾವು ಹೋದ್ಮೇಲೆ ಮಾತಾಡ್ಬೇಕು. ಯಾರಾದ್ರು ಪ್ರಾಣ ಬಿಟ್ಟಾಗ ಜನನೇ ಇಲ್ಲ ಅಂದ್ರೆ ಏನ್ ತಿಳ್ಕೊತಾರೆ? ಊಟ ಮಜಾ ಇಲ್ಲ ಅಂತ. ನಿಮ್ಮ ರಿಸಲ್ಟ್, ನೀವು ಒಳ್ಳೆಯವರು ಸಮಾಜಮುಖಿನೋ ಅಲ್ಲ ಅನ್ನೋದು ಯಾವಾಗ ರಿಸಲ್ಟ್, ಯಾವಾಗ ಡೆತ್ ಸರ್ಟಿಫಿಕೇಟ್ ಅಂತಾರಲ್ಲ, ಡೆತ್ ಸರ್ಟಿಫಿಕೇಟ್ ಅಂದ್ರೆ ಏನು? ನೀವು ಹೋದಾಗ ಜನ ಕಣ್ಣೀರು ಹಾಕ್ಬೇಕು, ಮಾಲೆ ಹಿಡ್ಕೊಂಡು ಕ್ಯೂನಲ್ಲಿ ನಿಂತ್ಕೋಬೇಕು. ಮಾಲೆ ಹಿಡ್ಕೊಂಡು ಕ್ಯೂನಲ್ಲಿ ಯಾರು ಇಲ್ಲಿ ಬರೀ ಶಾಮಿಯಾನ ಒಂದೇ ಕೆದ್ರೆ ಅಲ್ಲ, ಅದು ಶಾಮಿಯಾನ ಒಂದೇ ಇದ್ರೆ ಅಲ್ಲ, ಜನ ನಿಮ್ಮನ್ನ ಆ ರೀತಿ ಭಾವಿಸ್ಬೇಕು, ಗೌರವಿಸ್ಬೇಕು. ಆ ನಿಟ್ಟಿನಲ್ಲಿ ಆ ಒಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಆ ಅವಕಾಶ ನಾವು ಬಳಸ್ಕೋಬೇಕಾಗ್ತದೆ, ಜನಕ್ಕೆ ಒಳ್ಳೆಯದನ್ನು ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಯಾವುದೇ ನಮ್ಮ ದೇಶದಲ್ಲಿ, ಅದು ನಮ್ಮ ವಿಶೇಷವಾಗಿ ತುಮಕೂರಿನಲ್ಲಿ ಏನಾದ್ರೂ ಒಂದು ಒಳ್ಳೇದು ಮಾಡ್ತೀವಿ ಅಂದ್ರೆ ಎಲ್ಲರೂ ಕೂಡ ಕೈ ಕೂಡಿಸ್ತಾರೆ. ಇಲ್ಲಿದ್ರೆ ತುಂಬಾ ಕಷ್ಟ. ನೀವು ಯಾವುದೇ ಒಂದು ದೇವಸ್ಥಾನ ಇರಲಿ, ಮತ್ತೊಂದಿರಲಿ, ಮಗದೊಂದಿರಲಿ, ಏನೇ ಮಾಡ್ತೀವಿ ಅಂದ್ರೂ ಧಾರಾಳವಾಗಿ ಬಂದು ನಾವು ಇದೀವಿ ಮಾಡಿ ಅಂತ ಹೇಳುವಂತ ಒಂದು ಊರಿದು ಈ ತುಮಕೂರು. ಆ ರೀತಿ ತುಂಬಿದ ಊರಿದು, ತುಂಬೆ ಹೂವಿನ ಊರಲ್ಲ, ನನ್ನ ಹೆಸರಲ್ಲಿ ತುಂಬಿದ ಊರು ಇದು. ಆ ನಿಟ್ಟಿನಲ್ಲಿ ಈಗ ಹಿರೇಮಠದಂತ ಸ್ವಾಮೀಜಿಗಳನ್ನ ನೀವು ನಿಲ್ಲಿಸ್ಕೊಂಡು ಬೆಳೆಸಿ ಇದೊಂದು ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡ್ಲಿಕ್ಕೆ ನೀವೆಲ್ಲ ಕಾರಣೀಕರ್ತರಾಗಿದ್ದೀರಿ. ಹಾಗೆ ನೀವು ಇವಾಗ ಸ್ವಾಮಿನೂ ಕೂಡ ತುಂಬಾ ಕಳೆಯಾಗಿ ಎಲ್ಲರಿಗೆ ಆಶೀರ್ವಾದ ಮಾಡಲಿಕ್ಕೆ ಸಿದ್ಧನಾಗಿದ್ದಾನೆ. ತುಂಬಾ ಸಂತೋಷ ಅಂತ ತಿಳಿಸ್ತಾ, ಸಮಯ ಬಹಳ ಆಗಿದೆ. ಇನ್ನು ನಾವು ಕಾರ್ಯಕ್ರಮಗಳು ಪೂರ್ಣಾಹುತಿ ಆಗ್ಬೇಕು, ಆಮೇಲೆ ಮಹಾಮಂಗಳಾರತಿ ಆಗ್ಬೇಕು, ಅಷ್ಟೋತ್ತರ ಆಗ್ಬೇಕು. ಸೊ ಕಾರ್ಯಕ್ರಮಕ್ಕೆ ಹೋಗೋ ಮುಂಚೆ ಸ್ವಾಮಿಗಳು ಕೂಡ ಒಂದೆರಡು ನಿಮಿಷ ಮಾತಾಡ್ತಾರೆ. ಸೊ ಆಮೇಲೆ ಇನ್ನೂ ಒಂದು ವಿಷಯ ಏನಂದ್ರೆ, ಇದಕ್ಕೆ ಏನು ಮಂಡಲ ಪೂಜೆಯಲ್ಲಿ ಭಾಗವಹಿಸಿದಂತ ಎಲ್ಲಾ ಪೂಜಾ ಸೇವಾಕರ್ತರಿಗೂ ಕೂಡ ಭಗವಂತನ ಒಂದು ಭಾವಚಿತ್ರವನ್ನು ಆಶೀರ್ವಾದ ಕೊಡ್ತೀವಿ. ಅದಕ್ಕೆ ಎಲ್ಲರೂ ಕೂಡ ಪೂಜಾಕರ್ತರು ಎಲ್ಲರೂ ಕೂಡ ನಿಧಾನವಾಗಿ ನಿಂತ್ಕೊಂಡು ನಿಮ್ದೆಲ್ಲ ಹೆಸರು ಹಾಕಿ, ನಿಮ್ದು ಯಾವಷ್ಟೇ ನಿಮ್ಮ ಮಂಡಲ ಪೂಜೆ, ನೀವು ಪೂಜೆ ಮಾಡಿದ ದಿವಸ ಯಾವ ಅಲಂಕಾರ ಇತ್ತು, ಆ ರೀತಿ ವಿಶೇಷವಾಗಿ ತುಂಬಾ ಶ್ರಮ ವಹಿಸಿ ಒಂದು ಭಾವಚಿತ್ರವನ್ನು ಮಾಡಿಸಿದ್ದೀವಿ. ಸೊ ಆ ಪ್ರಕಾರ ಎಲ್ಲರೂ ಕೂಡ ಎಲ್ಲರನ್ನ ಸ್ವೀಕಾರ ಮಾಡಬೇಕು. ಆಮೇಲೆ ಬೇರೆ ದಾನಿಗಳಿಗೆ ಮತ್ತೊಬ್ಬರಿಗೂ ಕೂಡ ಎಲ್ಲರಿಗೂ ಕೂಡ ಸ್ವಾಮಿಗಳಿಂದ ಆಶೀರ್ವಾದ ಇದೆ, ಅದೆಲ್ಲವನ್ನ ಅದು ತಾವೆಲ್ಲ ಸ್ವೀಕರಿಸಬೇಕು. ಆಮೇಲೆ ಒಂದು ಊಟ, ನಿಮಗೆ ಊಟನೂ ಕೂಡ ಸ್ವಲ್ಪ ಮಾಡ್ಕೊಂಡು ಹೋಗ್ಬೇಕು, ಯಾರು ತಪ್ಪಿಸ್ಕೊಂಡು ಹೋಗ್ಬಾರ್ದು.
ಉತ್ತರ ಕರ್ನಾಟಕದ ಊಟ ಅಂತ ನಾನು ಮೊನ್ನೆ ಹೇಳ್ತಾ ಇದ್ದೀನಿ. ಪ್ರಸಾದ ಅದು ಗುರುಗಳ ಸನ್ನಿಧಾನದಲ್ಲಿ ಮಠದಲ್ಲಿರೋದ್ರಿಂದ ಪ್ರಸಾದ ಎಲ್ಲರೂ ಸ್ವೀಕರಿಸ್ಕೊಂಡು ಹೋಗ್ಬೇಕು. ನಿಧಾನವಾದ್ರೂ ಪರವಾಗಿಲ್ಲ, ಎಲ್ಲರೂ ಕೂತ್ಕೊಂಡು ಪ್ರಸಾದ ಸ್ವೀಕರಿಸ್ಕೊಂಡು ಹೋಗ್ಬೇಕು ಅಂತ ತಿಳಿಸ್ತಾ ಇನ್ನೊಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ಪ್ರತಿ ಸೋಮವಾರನೂ ಕೂಡ ಹಿರೇಮಠದಲ್ಲಿ ಒಂದು ಸತ್ಸಂಗ ಕಾರ್ಯಕ್ರಮ, ಭಜನೆ ಮತ್ತು ಸತ್ಸಂಗ, ಮಹಾಮಂಗಳಾರತಿ, ಈ ರೀತಿ ಪ್ರತಿ ಸೋಮವಾರನೂ ಕೂಡ ಈ ಒಂದು ಕಾರ್ಯಕ್ರಮನ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಾಗೆ ನೀವು ಕೂಡ ಪ್ರತಿ ಸೋಮವಾರ ನಾವು 1 ಗಂಟೆ ಭಗವಂತನಿಗಾಗಿ ಮೀಸಲಾಗಿಡೋಣ ಅಂತ ನೀವು ಬರ್ಬೇಕು. ನೀವೇನಾಗಿದೆ, ಆಗಲೇ ನಮ್ಮ ಚಿತ್ತೋಟದ ಸ್ವಾಮಿಗಳು ಬೈತಾ ಇದ್ರು, ನಾವು ನೀವು ಕರ್ಕೊಂಡು ನಾವೇ ದೇವರು ಅಂತ ಹೋಗ್ಬಿಡ್ತೀವಿ, ಅಲ್ಲೇ ಮಿಸ್ಟೇಕ್ ಆಗ್ತಾ ಇರೋದು. ಹೀಗಾಗಿ ಪೂಜೆ ಮಾಡಿದ್ರು ಬಂತು, ಪೂಜೆ ಮಾಡ್ಲಿಕ್ಕಂದ್ರೂ ಬಂತು ಅಂತ ಹಿಂಗೊಂದು ಬಂದು ಭಾವನೆ ಅದಾಗಬಾರ್ದು. ನಾವೆಲ್ಲರೂ ಕೂಡ ಪ್ರತಿ ವಾರ ಒಂದು ಕಡೆ ಕೂಡಬೇಕು. ಸಮಾಜದ ದೃಷ್ಟಿಯಿಂದ, ದೇಶದ ದೃಷ್ಟಿಯಿಂದ ನಾವು ಒಂದು ಕಡೆ.